ಎಲ್ಲ ಶಿಕ್ಷಕ ಮಿತ್ರರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ನಿಮ್ಮ ಬಾಳಿನಲ್ಲಿ ಬೆಳಕನ್ನ ತರಲಿ ಎಂದು ಆಶಿಸುತ್ತಾ ಟಿ ಇ ಟಿ ನೋಟಿಫಿಕೇಶನ್ ಬಂದಿದೆ. ಟಿ ಇ ಟಿ ನೋಟಿಫಿಕೇಶನ್ ನಲ್ಲಿ ಟಿ ಇ ಟಿ ಅಪ್ಲೈ ಮಾಡ್ಬೇಕಂದ್ರೆ ಏನೇನು ಮಾನದಂಡಗಳು ಬೇಕು, ವಿದ್ಯಾರ್ಹತೆ ಏನು, ಫೀಸ್ ಎಷ್ಟು ಮತ್ತು ಕ್ವಶನ್ ಪೇಪರ್ ಪ್ಯಾಟರ್ನ್ ಏನಿದೆ, ಈ ಎಲ್ಲ ಅಂಶಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಧಿಸೂಚನೆ: ಕರ್ನಾಟಕ ಶಿಕ್ಷಕರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು. ಪ್ರಮುಖ ದಿನಾಂಕಗಳನ್ನು ನೋಡ್ರಿ. ಅರ್ಜಿ ಸಲ್ಲಿಕೆ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತ. ಪರೀಕ್ಷೆ ದಿನಾಂಕ ನೋಡ್ರಿ, ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ಯಾರ. ಪರೀಕ್ಷೆ ಆಫ್ಲೈನ್ ನಲ್ಲಿ ನಡೆಯುತ್ತಾ. ಪತ್ರಿಕೆ ಒಂದು ಯಾವಾಗ ನಡೆಯುತ್ತ ಅಂದ್ರ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ, ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಹನ್ನೆರಡು ಹನ್ನೆರಡರವರೆಗೆ, ಅಂದ್ರೆ ಎರಡೂವರೆ ತಾಸು ಎರಡೂವರೆ ತಾಸು ನಡೆಯುತ್ತ. ನೆಕ್ಸ್ಟ್ ಪತ್ರಿಕೆ ಎರಡು ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ, ಸಮಯ ನೋಡ್ರಿ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ, ಅಂದ್ರೆ ಇದು ಎರಡೂವರೆ ತಾಸು. ಇದು ಪ್ರಮುಖ ದಿನಾಂಕಗಳಾಯ್ತು. ಈ ಹಿನ್ನೆಲೆ ಕೊಟ್ರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನೇನ್ ಬೇಕು ಅನ್ನೋದನ್ನು ನೋಡೋಣ. ಅಭ್ಯರ್ಥಿಗಳಿಗೆ ಸೂಚನೆ ನೋಡ್ರಿ. ಕರ್ನಾಟಕ ಶಿಕ್ಷಕರ ಶಿಕ್ಷಕರ ಅರ್ಹತೆ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸ ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆನ್ಲೈನ್ ಮೂಲಕ ದಿನಾಂಕ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಇಲಾಖಾ website school education dot Karnataka dot government dot in ಗೆ ಲಾಗಿನ್ ಆಗಿ ಅರ್ಜಿ ಸಲ್ಲಿಸುವುದು. ಆನ್ಲೈನ್ ಆನ್ಲೈನ್ ಅರ್ಜಿಯಲ್ಲಿ ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನ ಪೂರ್ಣವಾಗಿ ಭರ್ತಿ ಮಾಡಿದ ನಂತರ ಅಭ್ಯರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ, ಇದು ರಿಜಿಸ್ಟ್ರೇಷನ್ ನಂಬರ್ ಹಾಗೂ ಪೂರ್ಣ ವಿವರಗಳನ್ನೊಳಗೊಂಡ ಅರ್ಜಿಯ ಕಂಪ್ಯೂಟರ್ ಜನರೇಟೆಡ್ ಪ್ರತಿ, ಅಪ್ಲಿಕೇಶನ್ ಫಾರ್ಮ್ ಅಂತ ಪ್ರಿಂಟ್ಔಟ್ ಅನ್ನ ಪಡೆದುಕೊಳ್ಳುವುದು.
ಅಭ್ಯರ್ಥಿಯು ಒಂದಕ್ಕಿಂತ, ಈಗ ಡಬಲ್ ಡಿಗ್ರಿ ಮಾಡಿರ್ತಾರ, ಒಂದ್ರೊಳಗ ಬಿ ಎ ಮಾಡಿರ್ತಾರ, ಒಂದ್ ಒಂದ್ಸರಿ ಬಿ ಎಸ್ ಸಿ ಮಾಡಿರ್ತಾರ. ಹಂಗ ನೀ ನಾನ್ ಬಿ ಎದೊಳಗ್ ಬರಿಬೇಕಾ, ಟಿ ಟಿ ಇ ಟಿ ಅಥವಾ ಬಿ ಎಸ್ ಸಿ ಒಳಗ್ ಬರಿಬೇಕಾ ಅಂತ ಗೊತ್ತಿರಲ್ಲ. ಎರಡ್ರೊಳಗ ಅಪ್ಲೈ ಮಾಡ್ತಾರ, ಯಾವ್ದ್ರೊಳಗ್ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತ ಅದ್ರೊಳಗ್ ಬರೀತಿರ್ತಾರಲ್ಲ ಅದು. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದ್ದಲ್ಲಿ ಅವರು ಹೆಚ್ಚುವರಿಯಾಗಿ ಸಲ್ಲಿಸುವ ಅರ್ಜಿಗೆ ಒಂದಕ್ಕಿಂತ ಹೆಚ್ಚು ಸಲ್ಲಿಸಿದ್ರ ಪ್ರತ್ಯೇಕ ಶುಲ್ಕವನ್ನ ಪಾವತಿಸಬೇಕು. ಒಂದಕ್ಕೆ ಎಷ್ಟು ಫೀಸ್ ಇರುತ್ತ ಅದ್ರಷ್ಟೇ ಫೀಸ್ ಇನ್ನೊಂದಕ್ಕೂ ಪಾವತಿಸಬೇಕು. ಯಾವ್ದು ಇಷ್ಟ ಆಗುತ್ತೋ ಅದನ್ನ ಬರೀಬೇಕು ಅಂತ. ನೆಕ್ಸ್ಟ್, ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ಕ್ರಮ ನೋಡ್ರಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ಇಲಾಖಾ ವೆಬ್ಸೈಟ್ ಈಗ ಹೇಳ್ತಲ್ಲ ಅದು ಸಂಪರ್ಕಿಸಿ ಅಧಿಸೂಚನೆಯಲ್ಲಿ ನೀಡಲಾಗಿರುವ ಸೂಚನೆಗಳನ್ನ ತಪ್ಪದೇ ಓದಿ ಅರ್ಥೈಸಿಕೊಳ್ಳುವುದು. ನೆಕ್ಸ್ಟ್, ರಿಜಿಸ್ಟ್ರೇಷನ್ ಆದ ನಂತರ ಲಾಗಿನ್ ಆಗಿ ಆನ್ಲೈನ್ ಅರ್ಜಿಯನ್ನ ಪೂರ್ಣ ವಿವರಗಳು ವಿವರಗಳೊಂದಿಗೆ ಭರ್ತಿ ಮಾಡಿ ಸಲ್ಲಿಸುವುದು. ನೆಕ್ಸ್ಟ್ ನೋಡ್ರಿ, ಯೂಸರ್ I D ಗೊತ್ತಿರ ಯೂಸರ್ I D ಕೇಳತ್ತಾ, next password set ಮಾಡಬೇಕು. ಅನ್ನ ಅಭ್ಯರ್ಥಿಗಳು ಇತರರಿಗೆ ಸಿಗದಂತೆ ಅಥವಾ ಗೊತ್ತಾಗದಂತೆ ಅತ್ಯಂತ ಜಾಗರೂಕತೆಯಿಂದ ಸಂರ ಸಂರಕ್ಷಿಸಿಕೊಳ್ಳುವುದು ಕೊಳ್ಳತಕ್ಕದ್ದು. ಒಂದು ವೇಳೆ ತಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ ಇತರೆ ಯಾರಿಗಾದರೂ ಲಭ್ಯವಾದಲ್ಲಿ ತಮ್ಮ ಹೆಸರಿನಿಂದ ಲಾಗಿನ್ ಆಗಿ ತಮ್ಮ ಮಾಹಿತಿಯನ್ನ ವ್ಯತ್ಯಾಸ ಮಾಡುವ ಅಥವಾ ವಿರೂಪಗೊಳಿಸುವ ಸಾಧ್ಯತೆ ಇರುತ್ತದೆ. ಇದಕ್ಕೆ ಸಿ ಎ ಸಿ ಜವಾಬ್ದಾರಿಯಾಗಿರುವುದಿಲ್ಲ. ಹೌದು, ಓಕೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ನೋಡ್ರಿ, ಅಭ್ಯರ್ಥಿಯು ಪಾಸ್ಪೋರ್ಟ್ ಅಳತೆಯ ಎದುರು ಭಂಗಿಯಲ್ಲಿರುವಂತಹ ಫೇಸ್ ಕಾಣ್ತಿರ್ಬೇಕಂತ ಭಾವಚಿತ್ರವನ್ನ ಐವತ್ತು ಕೆ ಬಿ, ಕರೆಕ್ಟ್ ಆಗಿ ನೋಡ್ರಿ, ಐವತ್ತು ಕೆ ಬಿಗೆ ಮೀರದಂತೆ ಹಾಗೂ ಕಪ್ಪು ಶಾಹಿಯಲ್ಲಿ, ಇಲ್ಲಿ ನೋಡ್ರಿ, ಕಪ್ಪು ಶಾಹಿ ಯಲ್ಲಿ ಮಾಡಿರುವ ಸಹಿಯನ್ನ ನಲವತ್ತು ಕೆ ಬಿಗೆ ಮೀರದಂತೆ ಸ್ಕ್ಯಾನ್ ಮಾಡಿ ನಿಗದಿತ ಅಂಕಣದಲ್ಲಿ ಅಪ್ಲೋಡ್ ಮಾಡುವುದು. ಇಲ್ಲೇ ನೀಲಿ ಪೆನ್ ಅಂತ ಹೇಳಿಲ್ಲ, ಕಪ್ಪು ಶಾಹಿ ಅಂತಾನೆ ಹೇಳ್ಬಿಟ್ರ ಅವರು. ಅಂದ್ರೆ ರಿಜೆಕ್ಷನ್ ಮಾಡಕ್ ಒಂದೊಂದ್ ಕಾರಣ ಹೇಳ್ತಿರ್ತಾರ, ಅದಕ್ಕ ಕಪ್ಪು ಶಾಹಿಯಲ್ಲೇ ಅಂದ್ರೆ ಕಪ್ಪು ಬಣ್ಣದ ಪೆನ್ನಿನಲ್ಲಿ ಸಹಿ ಮಾಡಿ ನಲವತ್ತು ಕೆ ಬಿಗೆ ರೆಡ್ಯೂಸ್ ಮಾಡಿ ಇಟ್ಕೋಬೇಕು ಅಂತ.
ನೆಕ್ಸ್ಟ್, ಅಭ್ಯರ್ಥಿಯ ಭಾವಚಿತ್ರ, ಸಹಿ ಹಾಗೂ ಹೆಸರು ತಾಳೆ ಆಗದಿದ್ದಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ನೀಡಲಾಗುವುದಿಲ್ಲ. ಅವಕಾಶ ನೀಡಲ್ಲ. ಪರೀಕ್ಷಾ ಶುಲ್ಕವನ್ನ internet banking, debit card, credit card ಅಥವಾ ಬ್ಯಾಂಕ್ ಚಲನ್, ಸ್ಟೇಟ್ ಬ್ಯಾಂಕ್ ಅಂದ್ರೆ ಯಾವ್ಯಾವ್ದಂದ್ರ State Bank of India bank ನಲ್ಲಿ ಮಾತ್ರ. ನೋಡ್ರಿ, ಇಂಟರ್ನೆಟ್ ಬ್ಯಾಂಕಿಂಗ್ ಯಾವ ಬೇಕಾದ ಬ್ಯಾಂಕ್ ನಲ್ಲಿ ಮಾಡ್ಬೋದು, ಡೆಬಿಟ್ ಕಾರ್ಡ್ ಬೇಕಾದ ಬ್ಯಾಂಕ್ ನಲ್ಲಿ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಬೇಕಾದ ಬ್ಯಾಂಕ್ ನಲ್ಲಿ ಮಾಡ್ಬೋದು. ನೀವೇನ್ರ ಚಲನ್ ಜನರೇಟ್ ಮಾಡಿದ್ರಿ ಅಂದ್ರ State Bank of India bank ನಲ್ಲಿ ಮಾತ್ರ ಅಂತ ಹೇಳ್ಯಾರ. ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಮಾತ್ರ ಇದು. State Bank of India bank ನಲ್ಲಿ ಮಾತ್ರ ಪಾವತಿಸತಕ್ಕದ್ದು. ಅಭ್ಯರ್ಥಿಗಳು ಒಮ್ಮೆ ಪಾವತಿಸಿರುವ ಪರೀಕ್ಷಾ ಶುಲ್ಕವನ್ನ ಯಾವುದೇ ಸಂದರ್ಭದಲ್ಲಿಯೂ ಮರುಪಾವತಿ ಮಾಡಲಾಗುವುದಿಲ್ಲ ಅಥವಾ ಮುಂದಿನ ಪರೀಕ್ಷೆಗಳಿಗೆ ಹೊಂದಾಣಿಕೆ ಮಾಡಲಾಗುವುದಿಲ್ಲ. ನೋಡ್ರಿ, ಒಂದ್ಸರಿ ಪಾವತಿ ಮಾಡಿದ್ರಿ ಅಂದ್ರ ಅದು ಮರು ಹೊಂದಾಣಿಕೆ ಆಗಲ್ಲ. ನೀವ್ ಎರಡು ಪರೀಕ್ಷೆ ಎರಡು ಎಕ್ಸಾಮ್ಗೆ ಅಂದ್ರೆ ಎರಡು ಡಿಗ್ರಿ ಮಾಡಿದ್ರಿ ಅಂದ್ರ ಒಂದಕ್ಕೆ ಎಕ್ಸಾಮ್ ಬರಿಬೇಕು, ಬಟ್ ಇನ್ನೊಂದಕ್ ನಾ ಎಕ್ಸಾಮ್ ಬರ್ದಿಲ್ಲಲ್ಲ ಫೀಸ್ ಹೊಳ್ಕೊಡ್ರಿ ಅಂದ್ರ ಕೊಡಲ್ಲ ಅಂತ. ಇಂಟರ್ನೆಟ್ ಆರ್ ಸರ್ವರ್ನ ಒತ್ತಡವನ್ನ ತಪ್ಪಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದವರೆಗೂ ಕಾಯದೆ ಮುಂಚಿತವಾಗಿ ಅರ್ಜಿ ಸಲ್ಲಿಸುವುದು. ಹೌದು, ಮುಂಚಿತವಾಗಿ ಸಲ್ರಿ ಅಂತ. ಕೊನೆ ಕೊನೆಗೆ ಈಗ ಒಂಬತ್ತನೇ ತಾರೀಕಿಗೆ ಅರ್ಜಿ ಸಲ್ಸಾಕ್ ಹೋಗ್ಬಿಟ್ರ ಇಂಟರ್ನೆಟ್ ಅಂದ್ರ ಸರ್ವರ್ ಬಿಸಿ ಇರುತ್ತ, ಸೈಟು ಫುಲ್ ಬಿಸಿ ಇರುತ್ತ, ಅದಕ್ಕಾಗಿ ಅಪ್ಲಿಕೇಶನ್ ಹಾಕಕ್ಕಾಗಲ್ಲ. ಆ ತೊಂದರೆಗೆ ಈ ರೀತಿ ಮೊದ್ಲ ಅರ್ಜಿ ಸಲ್ಲಿಸ್ರಿ ಅಂತ ಹೇಳ್ಯಾರ. ಅಭ್ಯರ್ಥಿಗಳು ತಮ್ಮ ಆನ್ಲೈನ್ ಅರ್ಜಿಗಳನ್ನ ಇಲಾಖಾ ವೆಬ್ಸೈಟ್ ಮೂಲಕ ಲಾಗಿನ್ ಆಗಿ ಡೌನ್ಲೋಡ್ ಮಾಡಿಕೊಳ್ಳುವುದು. ಅರ್ಜಿ ಶುಲ್ಕ ಪಾವತಿಯಾದ ಎರಡು ದಿನಗಳ ನಂತರದಲ್ಲೂ ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಎಂದು ಕಂಡು ಬಂದಲ್ಲಿ, ಅಂದ್ರೆ ಎರಡು ದಿನ ಕಾಯ್ಬೇಕು, ಅವಾಗಲೂ ಪೆಂಡಿಂಗ್ ಎಂದು ಕಂಡು ಬಂದಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕವನ್ನ ಸಂಪರ್ಕಿಸುವುದು. ಅವಾಗನು ಪೆಂಡಿಂಗ್ ಅಂತ ಬಂದ್ರ ಅಲ್ಲಿ ವೆಬ್ಸೈಟ್ ನೊಳಗ್ ನಂಬರ್ ಕೊಟ್ಟಿರ್ತಾರ, ಅದನ್ನ ಸಂಪರ್ಕಿಸಬೇಕು. ಇಲ್ಲ ಮೇಲ್ ಮಾಡ್ರಿ ಅಂತ, ಮೇಲ್ ಮಾಡ್ಯಾರ ಸಂಪರ್ಕಿಸ್ರಿ, ಇಲ್ಲ ಫೋನಾರ ಮಾಡ್ರಿ ಅಂತ. ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಲಾದ ತಮ್ಮ ಆನ್ಲೈನ್ ಅರ್ಜಿಯನ್ನ ಮುಂದಿನ ದಿನಗಳಲ್ಲಿ ಯಾವುದೇ ಕಚೇರಿ ಸಂಬಂಧಿತ ಪತ್ರ ವ್ಯವಹಾರಕ್ಕಾಗಿ ತಮ್ಮ ಬಳಿ ಕಡ್ಡಾಯವಾಗಿ ಇರಿಸಿಕೊಳ್ಳುವುದು. ನೆಕ್ಸ್ಟ್, ಅಭ್ಯರ್ಥಿಗಳು ಅತ್ಯಂತ ಜಾಗರೂಕ.